Good morning, welcome back to my YouTube channel. ಆರು ಮುಕ್ಕಾಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗುರುವಾರ ಸ್ನಾನ ಆಯಿತು, ಆರು ಗಂಟೆಗೆ ಏಳಿಸ್ತು ಅಮ್ಮ. ಇವಾಗ ಅಲಾರಾಮ್ ಆಫ್ ಮಾಡ್ಬಿಟ್ಟಿದ್ದೀನಲ್ಲ, ಗೊತ್ತೇ ಆಗಲ್ಲ. ಎಬ್ಸಿ ಟೀ ಕೊಟ್ಟು, ನೆನ್ನೆದು ದೋಸೆ ಹಿಟ್ಟು ಇತ್ತಲ್ವ, ಅದಕ್ಕೆ ಚಟ್ನಿ ಆಡಿಸ್ತೀನಿ ಅಂತ. ಅಯ್ಯೋ ನಾನು ಬೇಡ ಅಂದೆ ಪಾಪ, ಅಷ್ಟೊತ್ತಿಗೆ ಆಡಿಸ್ತದೆ ಅಂದ್ಬಿಟ್ಟು. ಸಾಂಬಾರು ಖಾಲಿಯಾಗಿತ್ತು ನೆನ್ನೆ, ಅವರೇ ಬೇಳೆ ಗೊಜ್ಜು ಖಾಲಿ ಆಗ್ಬಿಟ್ಟೈತೆ ಅಂತ ಬೇಡ ಅಂದರು ಚಟ್ನಿ ಆಡಿಸ್ತು. ನಾನು ನೀರು ನೀರಲ್ಲೇ ಗುರಿ ಹಾಕಿ ಎಲ್ಲ ಮಾಡಿ ಈಗೇನೋ ಪಾತ್ರೆ ಏನೋ ತೊಳಿತೈತೆ ಆರು ಮುಕ್ಕಾಲ್ಗೆನೆ. ಇನ್ನು ಕೃತುಂಗೂ ದೋಸೆ ಆಗುತ್ತೆ ಅನಿಸುತ್ತೆ ಅವಳಿಗೆ ಕಾನ್ವೆಂಟ್ಗೆ. ನಾನು ಇವಾಗ ರೆಡಿ ಆಗಾಯಿತು, ಸೀರೆ ಹಾಕೊಳ್ಳೋದೇ ಲೇಟು. ದೀಪ ಹಚ್ಬಿಟ್ಟು ರಾಯರಿಗೆ ಹೋಗಬೇಕು. ಒಟ್ಟು ಏಳುವರೆ ಮನೆ ಬಿಟ್ಟರೆ ಸಾಕು. ಇವಾಗ ಆರು ಮುಕ್ಕಾಲು, ಇವಾಗ ಬೇಗನೆ ಆಗಿದೆ ಎಲ್ಲ ಕೆಲಸನೂ. ಆ್ಯಂಡ್ ರಾತ್ರಿ ನಿದ್ದೆನೇ ಬರಲಿಲ್ಲ ಫ್ರೆಂಡ್ಸ್. ನಾನು ಮಲ್ಕೊಳ್ಳೋವಾಗ ಹನ್ನೊಂದುವರೆನೋ ಏನೋ ಒಂದು ಲೈಟಾಗಿ ಒಂದು ಸೈಡ್ ತಲೆನೋವು ಸ್ಟಾರ್ಟ್ ಮಾಡಿಬಿಡ್ತು. ಇವಾಗಲೂ ಸ್ವಲ್ಪ ಲೈಟಾಗಿ ತಲೆ ನೋಯ್ತಾ ಐತೆ. ತುಂಬ ಜನ ಹೇಳಿದ್ರಿ ಮಾಯ್ಶ್ಚರೈಸರ್ ಹಾಕ್ಬಿಟ್ಟು ಆಮೇಲಿಂದ ಸನ್ಸ್ಕ್ರೀನ್ ಹಾಕಿ ಅಂತ. ನೋಡಿ, ಪಿನ್ನ ಒಂದು ಹಾಕೊಳಕ್ಕೆ ಬರಲ್ಲ. ನಮ್ಮಮ್ಮ ಅಲ್ಲಿ ಆಚೆ ಕಡೆ ಐತೆ, ಇಲ್ಲಿಗೆ ಹಾಕಬೇಕು, ಕೈ ಎಟ್ಕಲ್ಲ ಅಂತೇಳಿ ಇಲ್ಲಿಗೆ ಹಾಕೋತೀನಿ, ಅದೊಳಗೆ ಬೀಳ್ತದೆ. ಸ್ವೆಟ್ರ್ ಹಾಕೋತೀನಲ್ಲ, ಮ್ಯಾನೇಜ್ ಆಗುತ್ತೆ. ನನ್ನ ಹತ್ರ ಮಾಯ್ಶ್ಚರೈಸರ್ ಇಲ್ಲ, ತೊಗೋಬೇಕು. ಅದಕ್ಕೆ ಸನ್ಸ್ಕ್ರೀನ್ ಹಾಕಿ ಅದ್ರ ಮೇಲೆ ಸ್ಪಾನ್ಸ್ ಕ್ರೀಮ್ ಹಾಕ್ತಿದ್ದೀನಿ. ಆ್ಯಂಡ್ ಸೊ ಖುಷಿ ಆಗ್ತಾ ಇದೆ ಅಲ್ವಾ ನಿಮಗೂ? ಒಬ್ಬೊಬ್ಬರಿಗೆ ಕಾಲ್ ಮಾಡ್ತಾ ಇದ್ದೀನಿ ಡೈಲಿ. ಸೊ ನೆನ್ನೆ ಮೂರು ಜನ ಜೊತೆ ಮಾತಾಡಿದ್ದೀನಿ. ನಿಜವಾಗ್ಲೂ ನನಗೂ ಮಾತಾಡಿ ಮಾತಾಡಿ ಗಂಟ್ಲೆಲ್ಲ ಒಂಥರ ಒಣಗ್ದಂಗೆ ಆಗ್ಬಿಡ್ತು ಫೋನಲ್ಲಿ, ಯಾಕಂದರೆ ಒಂದೂವರೆ ಗಂಟೆ ಕಂಟಿನ್ಯೂಸಾಗಿ ಮಾತಾಡಿದ್ದೀನಿ ಹಂಗಾಗಿ. ಸೊ ಡೈಲಿ ಒಬ್ರಿಗೆ ಒಂದಿನಕ್ಕೆ ಒಬ್ರಿಗೆ ಕಾಲ್ ಮಾಡೋದು, ಜಾಸ್ತಿ ನಾವು ಮಾತಾಡೋಕ್ಕಾಗಲ್ಲ. ಇದು ಹೇರ್ ಸಿರಮು ಹೇಗೆ ವಿಶ್ ಅಥವಾ ಯಾ ಹೇಗೆ ಯೂಸ್ ಮಾಡ್ತೀರಾ ಅಂತ ಕೇಳಿದ್ದೀರಾ. ಇದು ಆ್ಯಕ್ಚುಲಿ ಇಂಟ್ರೊಡಕ್ಷನ್ನು, ಹೇಗೆ ಯೂಸ್ ಮಾಡಬೇಕು ಏನು ಎತ್ತ ಅಂತ ಇದು ಪ್ಯಾಕ್ ಮಾಡಿರ್ತಾರಲ್ಲ, ಅದರಲ್ಲಿ ಒಂದು ಪೇಪರ್ ಬಂದಿರುತ್ತೆ. ಸೊ ಅದರಲ್ಲಿ ನೋಡಿದಾಗ ಡೈಲಿ ನೈಟ್ ಟೈಮ್ ಏನೋ ಹಚ್ಚಬೇಕು ಅಂತನೋ ಏನೋ ಇತ್ತು. ಬಟ್ ನನಗೆ ನನ್ನ ಫ್ರೆಂಡ್ಸ್ ಸನ್ ಚಂದನ ಸಜೆಸ್ಟ್ ಮಾಡಿದ್ದು ಇದನ್ನು. ಅವಳು ಹೇಳಿದ್ದು ನನಗೆ ಸ್ನಾನ ಮಾಡಿದ್ದು ಹಸಿ ಕೂದಲಲ್ಲಿ ಹಾಕ್ಕೊಂಡ್ರೆ it's work ಅಂತ, ವರ್ಕ್ ಆಗುತ್ತೆ. ಮತ್ತು ಹೊರಗಡೆ ಹೋಗಿ ಧೂಳೆಲ್ಲ ಆಗಿರುತ್ತೆ, ಬಂದು ಆವಾಗ ನಾರ್ಮಲ್ ಇದ್ದಾಗ ಹಚ್ಕೊಂಡ್ರೆ, ಯಾಕಂದರೆ ಆಲ್ಮೋಸ್ಟ್ ಈಗ ಧೂಳು ಅದು ಇದು ಕೂತಿರುತ್ತೆ ಹೇರ್ಸ್ ಮೇಲೆ, ಆಗ ಇದನ್ನು ಅಪ್ಲೈ ಮಾಡಿದ್ರೆ ವರ್ಕ್ ಆಗಲ್ಲ. ಹಸಿ ಕೂದಲು ಸ್ನಾನ ಮಾಡಿದಾಗ ಹೇರ್ ಫ್ರೆಶ್ ಇರುತ್ತೆ, ಆ ಟೈಮಲ್ಲಿ ಇದನ್ನು ಯೂಸ್ ಮಾಡಿದಾಗ ವರ್ಕ್ ಆಗುತ್ತೆ ಅಂತ ಹೇಳಿ. ಸೊ ನಾನು ಆಲ್ಮೋಸ್ಟ್ ಸ್ನಾನ ಮಾಡಿದಾಗಲೇ ಜಾಸ್ತಿ ಹಾಕ್ಕೊಳ್ಳೋದು. ಸಮ್ ಮೂರು ನಾಲ್ಕು ಲ್ಯಾಂಗ್ವೇಜಲ್ಲಿ ಕೊಟ್ಟಿರ್ತಾರೆ, ಇಂಗ್ಲೀಷಲ್ಲಿ ಕೊಟ್ಟಿರ್ತಾರೆ, ನೀವು ತಗೊಂಡಾಗ ನೋಡಿಕೊಂಡು ಇದು ಮಾಡ್ಕೋಬೋದು. ಇವಾಗ ಸೊ ತಲೆ ಬಾಚ್ಕೊಂಬಿಟ್ಟು ಬೇಗ ದೇವರು ಪೂಜೆ ಮಾಡೋಣ. ನೋಡಿ, ಹುಚ್ಚಿಗಿರಬೇಕಾಗಿರೋ ಲಕ್ಷಣಗಳೆಲ್ಲ ಕಾಣ್ತೈತೆ ನನಗೆ, ಕೂದಲು ಹಂಗಾಗ್ಬಿಟ್ಟೈತೆ. ಹಿಂಗೆ ಒಂದು ಹತ್ತು ನಿಮಿಷ ವಿಶ್ ಕೇರ್ ಹಾಕಿದಾಗ ಟೈಮ್ ಇತ್ತು ಅಂದರೆ ಹಿಂಗೆ ಮಸಾಜ್ ಕೊಡಿ. ನನಗಂತೂ ಟೈಮ್ ಇಲ್ಲ, ಒಂದು ನಿಮಿಷ ಎರಡು ನಿಮಿಷ ಮಾಡ್ತೀನಿ ಅಷ್ಟೇ. ಸೊ ಆಮೇಲೆ ಸಿಗ್ತೀನಿ.
ಆಯಿತು, ಒಂದು ಲೋಟ ಬಿಸಿನೀರು ಕುಡಿಬೇಕು, ಯಾಕೋ ಒಂಥರ ಆಯ್ತಾ ಅದೇ.
ತೂತು ಹೋಯ್ತಾವಳೆ.
ಬಾ ಮಗಳೇ, ಎದ್ದು ಬರವ, ನಾನು ಹೋಯ್ತಾ ಇದ್ದೀನಿ ಮುದ್ದು.
ತೂತುಮ.
ಅಮ್ಮ ಪಾಪ ಬಾ ಅಮ್ಮ, ಬಲ ಕಡೆ ಕೇಳು. ಅಲ್ಲಿ ಹಾಲು ಕೈ ಸತೆ ಕುಡಿದ್ಬಿಟ್ಟು ಬಾಯ್ ಮಾಡಿವೆ ನಂಗೆ.
ಕುಡ್ದಾಯ್ತು.
ಕುಡ್ದು ಆಯ್ತಾ? ಆಮೇಲೆ ಮನ್ಗಿದಿರಿ. ಹೇಳು ಮೇಕೆ ಬಾ, ನಾನು ಹೋಯ್ತಾ ಇದ್ದೀನಿ, ಬಾಯ್ ಮಾಡು ಪಾಪು.
ತೂತುಮ.
ಬಾ ಮಗ್ನು.
ತೂತುಮ ಹೋಯ್ತಾವಳೆ.
ಹೇಳಲ್ವಾ? ಎದ್ ಬರಲ್ಲ ಪಪ್ಪಿ? ಪಪ್ಪಿ ಬಾ ಮಗನೆ.
ಬಾ, ತೂತುಮ ಹೋಯ್ತಾವಳೆ.
ಓ, ಹೇಳಲ್ವಂತವ್ರು.
ತೂ ತೂ ತೂ.
ಹಂಗೆ ಮಾಡಿವು.
ಏನ್ ಮಾಡಕ್ಕಾಗಲಿ, ರವೆ ಸಾಕು.
ಮತ್ತೆ ಇನ್ನೇನು ಮಾಡ್ತೀಯ? ಎಸಿತೀಯಾ? ಕೃತಗ ಆಟ ಆಡಕ್ಕೆ ಮಾಡಿಕೋತಾಳೆ, ಮಾಡ್ಕೊಡು.
ಬಾ ಬಂಗಾರ.
ಕೂದಲು ಒಣಗಿಲ್ಲ, ಒಣಗಬೇಕು. ನೀರು ಬಾಟ್ಲು ತುಂಬ್ಕೋಬೇಕು. ಒಂದು ನೀರು ಬಾಟ್ಲು ತೊಗೊಳೋಣ ಬಿಟ್ಟು ತೊಗೊಳೋದ ಇಲ್ಲ. ಅದಕ್ಕೆ ಇಲ್ಲಿ ಮಾಮೂಲಿ ಜ್ಯೂಸ್ ಬಾಟ್ಲಿ ಇರ್ತಾವಲ್ಲ, ಮೊನ್ನೆ ಬಂದಾಗ ಒಂದು ಜ್ಯೂಸ್ ಬಾಟ್ಲು ತೊಗೊಂಡೋದ್ನ, ಅದು ಅಲ್ಲೇ ಬಿಟ್ಟು ಮನೇಲಿ ಮಾಡ್ತೀನಿ. ಯಾವಳು ಹೊತ್ಕೊಯ್ತಾಳೆ, ಹೊತ್ಕೊ ಬರ್ತಾಳೆ. ಎಲ್ಲ ಚಿಕ್ಕ ಚಿಕ್ಕ ವೆನೈಟಿ ಬ್ಯಾಗ್ ಇಟ್ಕೊಂಡು ಓಡಾಡ್ತಾರೆ. ನಾನು ಒಗೆಯ ಬಟ್ಟೆ ಬಾಕ್ಸ್ಗಳು, ಬುಕ್ಸ್ಗಳು ಎಲ್ಲನೂ ಹೊತ್ಕೊಬತ್ತೀನಿ, ಹೊತ್ಕೊಂಡೋಯ್ತೀನಿ. ಬಾಯ್ ಮಾಡು, ಬಾಯ್ ಫ್ರೆಂಡ್ಸ್ ಅನ್ನು.
Bye bye.
Like share ಹೇಳು.
Let's
ಜೋರಾಗಿ ಹೇಳ್ಬೇಕು, ಕೇಳಿಸೋದಿಲ್ಲ.
let's.
ಹೋಗು, ಆಯ್ತು, ಬಾಯ್. ಚಿನ್ನು, ಅಜ್ಜಿ ಬೈತದೆ, ಸ್ನಾನ ಮಾಡ್ಕೊಂಡು ಹೋಗ್ಬೇಕು ಕಾನ್ವೆಂಟ್ಗೆ, ಟೈಮ್ ಆಯ್ತು, ಹೇಳು. ಬಾಯ್ ಎದ್ದು. ಮುಂಚೆ ಹೇಳೋಳು ಫ್ರೆಂಡ್ಸ್, ಇವಾಗ ಹೇಳೋದೇ ಇಲ್ಲ. ನಾನು ಹೊರಟೆ ಇವಾಗ. ಏನು ಸಿಗುತ್ತೆ ನೋಡೋಣ. ಆಟೋ ಸಿಕ್ಕಿದ್ರೆ ಒಂದು ಹತ್ತು ರೂಪಾಯಿ ಚೇಂಜ್ ತಗೋಬೇಕು ಅಡುಗೆ ಮನೇಲಿ. ನಮಗೆ ಬಂದೆ, ಇಲ್ಲಿ ಟೀ ಕುಡಿತಾ ಇದ್ದೀನಿ. ಇಲ್ಲಿ ಇಲ್ಲಿ ನಮ್ಮೂರ ಅಣ್ಣ ಟೀ, ಕಾಫಿ, ಬೆಲ್ಲ ಟೀ, ಲೆಮನ್ ಟೀ ನೋಡಿ ಈ ಥರ ಎಲ್ಲ ಮಾಡ್ತಾರೆ. ಇಲ್ಲಿ ಫಸ್ಟ್ ಟೈಮ್ ಬಂದಿದ್ದೀನಿ. ಅಂಗಡಿ ಓಪನ್ ಮಾಡಿದ್ದಾರೆ ಅಂತ ಗೊತ್ತಿತ್ತು, ಬಟ್ ಯಾವಾಗಲೂ ಬಂದಿರಲಿಲ್ಲ. ಸೊ ಬಸ್ ಸ್ಟಾಪು ಎಲ್ಲಿದೆ ಅಂತ ತೋರಿಸ್ತೀನಿ. ಯಾರಾದ್ರು ಸಾಲಿಗ್ರಾಮಲ್ಲಿದ್ದರೆ ಬಂದು ಇಲ್ಲಿ ಟೀ ಕುಡೀರಿ. ಇದು ಬಸ್ ಸ್ಟಾಪು. ಬಸ್ ಸ್ಟಾಪ್ ಪಕ್ಕ ಇಲ್ಲಿ ಬಟ್ಟೆ ಅಂಗಡಿ ಐತೆ. ಬಟ್ಟೆ ಅಂಗಡಿ ಪಕ್ಕನೇ ಟೀ ಅಂಗಡಿ ಇದೆ. ಸೊ ಯಾರಾದರೂ ಟೀ ಕಾಫಿ ಕುಡಿಯೋಂಥವ್ರಿದ್ರೆ ಬಂದು ಇಲ್ಲಿ ಕುಡಿಬೋದು. ಓಕೆ, ಬನ್ನಿ, ನಮ್ಮೂರ ಅಣ್ಣಂಗೆ ಸಪೋರ್ಟ್ ಮಾಡಿ. ಈ ಸಖತ್ತಾಗೈತೆ ನೋಡಿ, ಇದೇ ಬಸ್ ಸ್ಟಾಪು ಆಯಿತಾ. ಬಸ್ ಸ್ಟಾಪ್ ಹಿಂದೆ ಅಲ್ಲೊಂದು ಅಂಕಲ್ ಪೇಪರ್ ಓದ್ತಾ ಇದೆಯಲ್ಲ, ಅದೇ ಟೀ ಕಾಫಿ ಅಂಗಡಿ. ಲೆಮನ್ ಟೀ, ಬಾದಾಮ್ ಮಿಲ್ಕ್, ಜಿಂಜರ್ ಟೀ ಎಲ್ಲ ಫುಲ್ಲು ಸಿಗುತ್ತೆ. ಸೊ ಸಾಲಿಗ್ರಾಮದಲ್ಲಿರೋರು ಆ್ಯಂಡ್ ಸಾಲಿಗ್ರಾಮಕ್ಕೆ ಬರೋರು ಟೀ ಕಾಫಿ ಕುಡಿಬೇಕು ಅಂತ ಅನ್ನಿಸ್ದಾಗ ಪ್ಲೀಸ್ ಆ ಅಂಗಡಿಗೆ ವಿಸಿಟ್ ಮಾಡಿ. ಪಾಪ ಪ್ರಮೋಷನ್ ಅನ್ಕೊಂಬೇಡಿ, ದುಡ್ಡು ಗಿಟ್ಟು ಪ್ರಮೋಷನ್ ಮಾಡ್ತಾಳೆ ಅಂತ. ನಮ್ಮೂರ ಅಣ್ಣ, ಅವರ ತಂಗಿ ನನ್ನ ಕ್ಲಾಸ್ಮೇಟು. ಓಪನ್ ಮಾಡಿದ್ದಾರೆ ಅಂತ ಗೊತ್ತಿತ್ತು, ಬಟ್ ನಂಗೆ ಹೋಗೋಕ್ಕಾಗಿರಲಿಲ್ಲ. ಈಗ ಹಂಗೆ ಬಂದಲ್ಲ, ಹಾಗೆ ಹೋದೆ. ಸೊ ಸಕ್ಕತ್ತಾಗೈತೆ, ನೀವು ಬಂದು ಟೇಸ್ಟ್ ಮಾಡಿ. ಬಿಟ್ಟು ಊಟದ ಬ್ಯಾಗ್ ಇಲ್ಲೇ ಬಿಟ್ಟು ಹೊಟ್ಟೋಗಿದ್ದೀನಿ. ಊಟದ ಬ್ಯಾಗ್ ತಗೋಬೇಕು ಅಣ್ಣ. ನಂದು ಊಟದ ಕವರ್ ಇಲ್ಲೇ ಬಿಟ್ಟು ಹೊಟ್ಟೋಗ್ಬಿಟ್ಟಿದ್ದೀನಿ. ತಗೊಂಡೆ. ಬಸ್ ಹೋಗ್ಬಿಟ್ರೆ ಕಷ್ಟ, ಅಲ್ಲಿ ಬಸ್ ನಿಂತೈತೆ, ಬನ್ನಿ.
ಒಂದು ಒಂಬತ್ತು ಕಾಲು. ಇವತ್ತು ಫುಲ್ಲು ಬೇಗ ಬಂದಿದ್ದೀನಿ. ಬೇಗ ಬಂದು ಜೆ ಪಿ ಎಸ್ ಫೋಟೋನೂ ಹಾಕಾಯಿತು. ತಿಂಡಿ ತಿಂದಿರಲಿಲ್ಲ. ಅಮ್ಮ ದೋಸೆ ಹಾಗೆ ಕಾಯಿ ಚಟ್ನಿ ಮಾಡಿ ಬೆಳಗ್ಗೆಲೆ ಹಾಕಿತ್ತು ಅನ್ನಲ್ಲ, ಈಗ ತಿಂತಾಯಿದ್ದೀನಿ. ಸೊ ಮಕ್ಕಳೆಲ್ಲ ಹತ್ತು ಗಂಟೆ ಮೇಲೆ ಬರ್ತಾರೆ. ಸೊ ಮಕ್ಕಳು ಬರೋಷ್ಟ್ರಲ್ಲಿ ತಿಂಡಿ ತಿನ್ಕೋಬೇಕು. ಆ್ಯಂಡ್ ನಾನು ನಿಮ್ಮ ಕೈಗೆ ಸಂಜೆ ನಾಲ್ಕು ಗಂಟೆ ಮೇಲೆ ಸಿಗ್ತೀನಿ, ಓಕೆನಾ? ಬಂದೆ ಮೂರು ನಲವತ್ತು, ಒಂದು ಟ್ವೆಂಟಿ ಮಿನಿಟ್ಸ್ ಬೇಗ ಬಂದೆ. ಯಾಕೆ ಅಂತ ಹೇಳಿದ್ರೆ ಬುಕ್ಸು ಕೂಡ ಎತ್ಕೊಬಂದಿದ್ದೀನಿ. ಇಲ್ಲಿ ನೋಡಿ, ಕುಟುಂಬ ವಿವರ ಅಂತಿದೆಯಲ್ಲ, ಸರ್ವೆ ಮಾಡ್ಕೋಬೇಕು ನಾನು. ಇನ್ನೊಂದು ವೀಕ್ ಟೈಮ್ ಇದೆ, ನಾವು ರಿಪೋರ್ಟ್ ಕೊಡಬೇಕು. ಸೊ ಹೊಸ್ದಾಗಿ ಬಂದವರು ಎಲ್ಲ ಕೂಡ ಸರ್ವೆ ಮಾಡಿಕೊಳ್ಳೇಬೇಕು. ಹಾಗಾಗಿ ಸರ್ವೆಗೆ ಹೋಗೋಣ ಅಂತ ಹೇಳಿ ಬಂದೆ. ಮನೆಗೆ ಬಂದು ಸ್ವಲ್ಪ ವಾಶ್ರೂಮ್ಗೆಲ್ಲ ಹೋಗಬೇಕಿತ್ತು. ನಮ್ಮ ಅಂಗನವಾಡಿಲಿ ವಾಶ್ರೂಮ್ ಇಲ್ಲ. ಮನೆಗೆ ಹೋಗಿ ಮನೆಗೆ ಬಂದು ಅಲ್ಲೆಲ್ಲ ಫುಲ್ಲು ಒಂದು ಕಡೆಯಿಂದ ಸರ್ವೆ ಮಾಡ್ಕೊಬರ್ಬೇಕು. ಅದಕ್ಕೆ ನನಗೆ ಕಂಫರ್ಟಬಲ್ ಡ್ರೆಸ್ಸೇ ಅಲ್ವಾ, ಫ್ರೆಶ್ ಅಪ್ ಆಗಿ ಡ್ರೆಸ್ ಹಾಕ್ಕೊಂಡು ಒಂದು ಆರೂವರೆ ಏಳು ಗಂಟೆ ತನಕ ಸರ್ವೆ ಮಾಡೋಣ ಅಂದ್ಕೊಂಡಿದ್ದೀನಿ. ನನಗೆ ಟೋಟಲ್ ನಮ್ಮೂರಲ್ಲಿರೋದು ಮುನ್ನೂರ ಐವತ್ತೆರಡು ಮನೆ ಇದ್ದಾವೆ. ಸೊ ನನಗೊಂದು ವೀಕೇ ಬೇಕು ಕಂಪ್ಲೀಟ್ ಮಾಡೋಕ್ಕೆ. ನಾನು ಒಬ್ಬಳೇ ಒಂದಿನಕ್ಕೊಂದು ಐವತ್ತು ಮೂವತ್ತು ಅಂದ್ರೂ ಒಂದು ಫೋರ್ ಟು ಫೈವ್ ಡೇಸ್ ಅಂತಾದರೂ ಬೇಕೇ ಬೇಕು. ಹಾಗಾಗಿ ಸರ್ವೆ ಈಗ ಬನ್ನಿ, ಬೇಗ ಬೇಗ ಫ್ರೆಶ್ ಅಪ್ ಆಗಿ ಸರ್ವೆಗೆ ಹೊರಡೋಣ. ರೆಡಿ ಆದೆ. ರೆಡಿ ಆಗೋದಂದ್ರೇನು, ಒಂಚೂರು ತಲೆ ಹುಚ್ಚಿ ಹಂಗಾಗಿದ್ದಲ್ಲ, ಒಂಚೂರು ತಲೆ ಬಾಚ್ಕೊಂಡೆ, ಕ್ರೀಮ್ ಹಾಕ್ಕೊಂಡೆ, ಸನ್ಸ್ಕ್ರೀನ್ ಹಾಕ್ಕೊಂಡಿದ್ದೀನಿ. ಬಿಸಿಲಿಗೆ ಹೋಯ್ತಾ ಇದ್ದೀನಲ್ಲ, ಅದಕ್ಕೆ ಯಾಕೋ ಮುಖ ಎಲ್ಲ ಕರ್ರಗೆ ಕಾಣ್ತದೆ. ಇದೊಂದು ಡ್ರೆಸ್ ಹಾಕ್ಕೊಂಡಿದ್ದೀನಿ. ಬನ್ನಿ ಇವಾಗ ಹೆಂಗೆ ಮಾಡಬೇಕು ಗೊತ್ತಿಲ್ಲ. ಈಗ ರತ್ನ ಮೇಡಮ್ ಫೋನ್ ಮಾಡಿ first Aadhaar card, ration card number ಅದೆಲ್ಲ ತೊಗೋಬೇಕನ್ಸುತ್ತೆ. ಈ ಸರ್ವೆ ಬುಕ್ಕಲ್ಲಿ ಸ್ವಲ್ಪನೇ ಹಾಳೆ ಇರೋದು, ಇದಕ್ಕೆ ಎಷ್ಟಾಗುತ್ತೆ ಅಷ್ಟು ಬರೆದು ಇನ್ನೊಂದು ಇನ್ನೂರು ಪೇಜ್ದು ಬೈಂಡ್ ತೊಗೊಂಡು ಬೈಂಡಿಗೆ ಬರ್ಕೋತೀನಿ. ಛತ್ರಿನೂ ತೊಗೊಂಡಿದ್ದೀನಿ ಬಿಸಿಲು ಅಂತ ಹೇಳಿ. ಬನ್ನಿ ಇವಾಗ ಸರ್ವೆ ಮಾಡೋಣ, ನನ್ನ ಜೊತೆ ನೀವು ಬನ್ನಿ. ನಮ್ಮ ಗಂಗೂರು ನೋಡಿರಂತೆ ಮನೆ ಮನೇನ. ಹೊಟ್ಟೆ ಹಸಿತೈತೆ, ಅದಕ್ಕೆ ice cream and jeera juice ತೊಗೋತಾ ಇದ್ದೀನಿ. ಹಾಗೆ ಬೇಕ್ರಿಲಿ ಕೂತ್ಕೊಂಡು ಕೋನ್ ಐಸ್ ಕ್ರೀಮ್ ತಿಂದ್ಬಿಟ್ಟು ಆಮೇಲೆ ಸರ್ವೆ ಮಾಡೋಣ. ತಲೆ ಕೆಡ್ತದೆ, ಯಾವ ಮನೆಯಿಂದ ಸ್ಟಾರ್ಟ್ ಮಾಡಬೇಕು ಅಂತಲೇ ಗೊತ್ತಿಲ್ಲ. ರತ್ನ ಮೇಡಮ್ ಜೊತೆ ಉದ್ದಕ್ಕೂ ಮಾತಾಡ್ಕೊಂಡ್ ಬಂದಿದ್ದೀನಿ. ಐಸ್ ಕ್ರೀಮ್ ತಿನ್ಬೇಕು ಮೇಡಮ್, ಮಾಡ್ತೀನಿ ಅಂದ್ಬಿಟ್ಟು ಕಟ್ ಮಾಡಿದೆ. ಮುನ್ನೂರ ಐವತ್ತು ಮನೆ, ಒಂದು ದಿನಕ್ಕೆ ಐವತ್ತು ಮನೆ ಅಂದ್ರೂ ಆರು ದಿನ ಆಗುತ್ತಾ? ಆರು ಆರು ಏಳು ದಿನ ಬೇಕು. ಸೊ ಐಸ್ ಕ್ರೀಮ್ ತಿಂದು ಆಮೇಲಿಂದ ಸಿಗ್ತೀನಿ. ಹ್ಞೂ ಬರ್ತೀನಿ. ನಾಲ್ಕು ಮನೆ ಆಯಿತು ಇವಾಗ ಸರ್ವೆ. ಅರ್ಧ ಗಂಟೆಯಿಂದ ನಾಲ್ಕು ಮನೆ ಮಾಡಿದ್ದೀನಿ ನಾನು. ಒಂದು ದಿನಕ್ಕೆ ಐವತ್ತು ಅಂದ್ಕೊಂಡೆ, ಒಂದು ದಿನಕ್ಕೆ ಇಪ್ಪತ್ತು ಮಾಡಿದ್ರೆ ಸಾಕಾಗದೆ. ಬನ್ನಿ ಇವಾಗ ಮಾಡೋಣ. ನಾಲ್ಕೂವರೆಯಿಂದ ಐದು ಮುಕ್ಕಾಲು ಗಂಟೆ ಹದಿನೈದು ಮನೆ ಮಾಡಿದ್ದೀನಿ. ಅದರಲ್ಲೂ ಕೆಲವೊಬ್ರದ್ದು ಪಾಪ ಅವರು ಬೆಂಗಳೂರಲ್ಲಿ ಇರ್ತಾರೆ, ಆಧಾರ್ ಕಾರ್ಡ್ ಇಲ್ಲ. ಕೆಲವೊಬ್ರು ತೆಗಿಯೋಕ್ಕಾಗೋದಿಲ್ಲ. ನಮ್ಮ ಹೆಂಡ್ತಿಗೆ ಅದೇ ತಗೋ ಅವರೇ ಬಂದಮೇಲೆ ಕೊಡ್ತೀವಿ ಅಂದರು. ತುಂಬ ಜನದ್ದು ಬರೀ ಹೆಸ್ರುಗಳು ಬಿಟ್ಕೊ ಬರ್ಕೊಂಡು ಖಾಲಿ ಬಿಟ್ಟೆ. ಇನ್ನು ಕೆಲವೊಬ್ರದ್ದು ಬರಿತಾ ಇದ್ದೀನಿ. ಕೆಲವೊಂದು ಮನೆಗಳು ಬೀಗ ಹಾಕೈತೆ, ಏನು ಮಾಡೋದೋ ಗೊತ್ತಿಲ್ಲ. ನಾನು ಇಷ್ಟೊತ್ತಿನಲ್ಲಿ ಬಂದರೆ ಸಿಗ್ತಾರೆ ಅಂತ ಹೇಳಿ ಈವ್ನಿಂಗ್ ಟೈಮ್ ಬಂದೆ, ಎಲ್ಲರೂ ಸಿಗ್ತಾರೆ ಅಂತ. ಬಟ್ ಕೆಲವೊಂದು ಮನೇಲಿ ಯಾರಂದರೆ ಯಾರೂ ಇಲ್ಲ. ಸೊ ಸರ್ವೇ ಪರವಾಗಿಲ್ಲ, ಒಂದು ತಕ್ಕ ಮಟ್ಟಿಗೆ ನಡೀತಾ ಇದೆ. ಈಗ ಇನ್ನೊಬ್ರು ಮನೆಗೆ ಹೋದೆ, ಬರಿಬೇಕು. ನಾನು ಯಾರ ಮನೆಗೆ ಹೋಗೋದು ಅದು ಇದು ಏನೂ ತೋರಿಸ್ತಾ ಇಲ್ಲ, ಬೇಡ ಅಂತ ಹೇಳಿ. Because video ಮಾಡ್ಕೋತಾಳೆ ಏನು ಅಂತ ಅವ್ರಿಗೂ ಏನೋ ಅನ್ನಿಸ್ಬಾರ್ದಲ್ವ, ಅದಕ್ಕೋಸ್ಕರ. ಸೊ ಈಗ ಇಲ್ಲೊಂದು ಮನೆ ಹತ್ರ ಬಂದೆ, ಸರ್ವೆ ಮಾಡುವ.
ಫುಲ್ಲು ಕತ್ತಲೆ ಆಚೆ ಕಡೆ. ಆಧಾರ್ ಕಾರ್ಡ್ ತರ್ತೀನಿ ಅಂತ ಒಳಗಡೆ ಹೋದರು. ಹಾಗೆ ಟೀ ಇಟ್ಬಿಟ್ಟಿದ್ದೀನಿ ಅಂದರು. ಎಷ್ಟೇ ಬೇಡ ಅಂದರು ಟೀ ಕೊಟ್ಟರು. ಏಳು ಕಾಲಾಗಿತ್ತು, ಮನೆಗೆ ಬಂದ್ಬಿಟ್ಟೆ.
ಗಂಟೆ ಇಪ್ಪತ್ತ ಏಳು ಮನೆ ಮಾಡ್ಕೊಂಡೆ. ನಾನು ಒಂದು ದಿನಕ್ಕೆ ಐವತ್ತು ದಬ್ಬ ಹಾಕ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ದೆ ಅಂದ್ಕೊಂಡಿದ್ದು ಬದನೆಕಾಯಿ ಇಪ್ಪತ್ತೇಳು ದಬ್ಬ ಹಾಕಿದ್ದೀನಿ. ಈಗ ಈ ಮನೆಯಿಂದ ಮಾಡ್ಕೋಬೇಕು. ನೀವು ನೆನ್ಪಿಟ್ಕೊಳ್ಳಿ, ನಾನು ನೆನ್ಪಿಟ್ಕೊತೀನಿ ಬೆಳಗ್ಗೆಯಿಂದವ. ಸೊ ಆ ಮನೆಯಿಂದ ಮಾಡ್ಕೊಬರ್ಬೇಕು ಸರ್ವೆನ. ಇಪ್ಪತ್ತೇಳು ಲಾಸ್ಟ್ ಮಾಡಿದ್ದೀನಿ. ನಾಲ್ಕು ಕಾಲಲ್ಲಿ ಸ್ಟಾರ್ಟ್ ಮಾಡ್ದಳು, ಏಳು ಗಂಟೆ ತನಕ ಇಪ್ಪತ್ತೇಳು ಮನೆ ಮಾಡಿದ್ದೀನಿ. ಸೊ ಬೆಳಗ್ಗೆ ಒಂದು ಬೇಗ ಎದ್ದು ಏಳು ಗಂಟೆಗೆ ಫ್ರೆಶಪ್ ಆಗಿ ಒಂದು ಒಂಬತ್ತು ಗಂಟೆ ಒಂಬತ್ತುವರೆ ತನಕನೂ ಮಾಡ್ಕೊತೀನಿ. ಇನ್ನೊಂದು ಮೂವತ್ತಕ್ಕೆ ನ್ಯಾರ ಮಾಡಿಬಿಡೋಣ ಅಂದ್ಕೊಂಡೆ, ಬಟ್ ಏಳು ಗಂಟೆ ಆಗದೆ ತೀರಾ ಕತ್ತಲೆ ಆಯಿತು ಅಂದ್ಬಿಟ್ಟು ನಮ್ಮ ಮನೆಗೆ ಹೋಯ್ತಾ ಇದ್ದೀನಿ.
ಟೈಮ್ ಬಂದು ಒಂಬತ್ತು ಗಂಟೆ. ನಾನು ಚಿಕ್ಕಪೇಟೆಗೆ ಹೋದಾಗ ಅಕ್ಕ ಸೀರೆ ಎಲ್ಲ ಕೊಟ್ಟಿದ್ರು ನೋಡಿ. ಅಕ್ಕ ಕಾಲ್ ಮಾಡಿದ್ರು, ಅವ್ರ ಜೊತೆ ಒನ್ ಅವರ್ ಮಾತಾಡಿದೆ. ನನ್ನ ತಂಗಿ ಕಾಲ್ ಮಾಡಿದ್ಲು. ನನ್ನ ತಂಗಿ ಸರ್ವೆ ಮಾಡ್ಬೇಕಾದ್ರೆ ಮಾಡಿದ್ಲು. ಸರ್ವೆ ಮಾಡ್ತಾಯಿದ್ದೀನಿ ಕಣೇ ಕಟ್ ಮಾಡಿ ಅಂದ್ಬಿಟ್ಟು ಮಾಡಿದೆ. ಇನ್ನು ಅಮ್ಮ ಮಾಡಿತ್ತು, ಅಡುಗೆ ಏನು ಮಾಡ್ಕೊಂಡಿದ್ಯಾ, ಊಟ ಮಾಡ್ದ ಅಂತ ಕೇಳೋಕ್ಕೆ. ನಮ್ಮ ಗುರುಗಳು ಮಾಡಿದರು. ಹಾಗೆ ಇನ್ಯಾರು ಮಾಡಿದ್ರಪ್ಪ, ಲಕ್ಷ್ಮೀ ಸಿಸ್ಟರ್ ಮಾಡಿದರು ಏನೋ ಒಂದು ಕೇಳೋಕ್ಕೆ ಅಂತೇಳಿ ಇನ್ಫಾರ್ಮೇಷನು. ಸೊ ಆಗಲೇ ಐಸ್ ಕ್ರೀಮ್ ತಿಂದೆ, ಜೀರಾ ಜ್ಯೂಸ್ ಕುಡ್ದು ಜೀರಾ ಜ್ಯೂಸ್ ಕುಡ್ದಿರಲಿಲ್ಲ. ಇವಾಗ ನಮ್ಮ ನೈಟ್ ಊಟಕ್ಕೆ ಜೀರಾ ಜ್ಯೂಸ್ ಕುಡಿದ್ಬಿಟ್ಟು ಪಾಚಿ ಬೆಳಗ್ಗೆ ಬೇಗ ಎದ್ದು ಆರು ಗಂಟೆಗೆ ಇದೇ ಡ್ರೆಸ್ಸು ಫ್ರೆಶ್ ಅಪ್ ಆಗಿಬಿಟ್ಟು ಸರ್ವೆ ಮಾಡಬೇಕು. ಇಪ್ಪತ್ತೇಳು ಮನೆ ಮಾಡಿದ್ದೀನಿ, ಐವತ್ತು ಮನೆ ದಬ್ಬಾಕ್ತೀನಿ ಅಂದ್ಕೊಂಡೆ. It's okay, ಮಾಡುವ ಮಾಡುವ. ಒಂಥರ ಬಂಡ ಧೈರ್ಯ ಗೈಸ್, ಹೆದ್ರುಕೊಳ್ಳೋಕ್ಕೆಲ್ಲ ಮುಂಚೆ ಹೆದ್ರುಕೊಳ್ಳಿವೆ, ಅಯ್ಯೋ ಹಂಗೆ ಹಿಂಗೆ ಅವ್ರೇನಂತಾರೆ, ಈಗ ಒಂಥರ ಹೆದ್ರುಕೊಳ್ಳೋಕ್ಕಲ್ಲ, ನಾನೊಂಥರ ಬಂಡಿ ಆಗ್ಬಿಟ್ಟಿದ್ದೀನಿ ಈಗ. ಸುಮ್ಮನೆ ಒಯ್ತಾ ಇರೋದೇ ಮಾಡ್ತಾ ಇರೋದೇ, ಯಾವುದಕ್ಕೂ ಹಂಚ್ಕೊಳ್ಳಲ್ಲ. ಅಯ್ಯೋ ಅವ್ರೇನು ಅನ್ಕೋತಾರೆ ಇವ್ರೇನು ಅನ್ಕೋತಾರೆ ಕೇರ್ ಮಾಡಲ್ಲ. ನಮ್ದು ಎಷ್ಟಿದೆ ಅನ್ನೋ ಹತ್ರ ಒಂಥರ ಬಂಡಿ ಧೈರ್ಯ, ಬಂಡ ಧೈರ್ಯ ಆಗ್ಬಿಟ್ಟಿದೆ. ಓಕೆ, ಜೀರಾ ಜ್ಯೂಸ್ ತುಂಬ ದಿನ ಆಯಿತು ಜೀರಾ ಜ್ಯೂಸ್ ಕುಡಿದು. ಯಾರೋ ತಗೋತಾ ಇದ್ರಾ? ಆ್ಯಕ್ಚುಲಿ ನಾನು ಬ್ರೆಡ್ ಟೋಸ್ಟ್ ತಿನ್ನೋಕ್ಕೆ ಅಂತ ಹೋಗಿದ್ದು. ಬ್ರೆಡ್ ಟೋಸ್ಟು ಬಿಸಿ ಮಾಡೋಕ್ಕೆ ಕರೆಂಟ್ ಇಲ್ಲ, ಕರೆಂಟ್ ಹೋಯ್ತು ಅಂದರು. ಇನ್ನೇನು ಮಾಡೋದು, ಅದು ತಿನ್ನೋಕ್ಕಾಗಲ್ವಲ್ಲ. ಸೊ ಐಸ್ ಕ್ರೀಮ್ ತೊಗೊಂಡೆ. ಯಾರೋ ಜೀರಾ ಜ್ಯೂಸ್ ಜೀರಾ ಜ್ಯೂಸ್ ತೊಗೋತಾಯಿದ್ರು, ಅವ್ರು ನೋಡ್ಬಿಟ್ಟು ನಾನು ತೊಗೊಂಡೆ. ಓಕೆ ಬಾಯ್. ಬೆಳಗ್ಗೆ ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಈಗ ಜೀರಾ ಜ್ಯೂಸ್ ಕುಡ್ಬಿಟ್ಟು ಮಲ್ಕೊತೀನಿ. ಬೆಳಗ್ಗೆ ಸಿಗೋಣ. Bye bye, good night.
Time ಬಂದು ಒಂಬತ್ತು ಗಂಟೆ ನಲ್ವತ್ತು ನಿಮಿಷ. ಮುಖ ಇದ್ದಕ್ಕಿದ್ದಂಗೆ ಕಡ್ತ ಸ್ಟಾರ್ಟ್ ಆಗ್ತೈತೆ, ಯಾಕೆ ಅಂತ ಗೊತ್ತಿಲ್ಲ. ನಮ್ಮ ಕಡೆ ಏನಂದರೆ ಹಿಂಗೆಲ್ಲರೂ ಹೊರಗಡೆ ಹೋಗ್ಬಿಟ್ಟು ಬಂದಾಗ ಸುಮ್ಮ ಸುಮ್ಮನೆ ಮುಖ ಕಡಿಯೋದು, ಗುಳ್ಳೆಗಳ ಥರ ಚಿಕ್ಕ ಚುಕ್ಕಿ ಈ ಥರ ಆದರೆ ಸೋಕಾಗೈತೆ ಅಂತ. ನೋಡಿ ಇಲ್ಲಿ ಇದ್ದಕ್ಕಿದ್ದಂಗೆ ಕ್ಯಾಮ್ರಾದಲ್ಲಿ ಆ್ಯಕ್ಚುಲಿ ಕಾಣ್ತಾ ಇಲ್ಲ, ಕತ್ತಲೆ ಬೇರೆ, ಕ್ಯಾಮ್ರಾ ಜಸ್ಟಿಸ್ ಮಾಡ್ತಾ ಇಲ್ಲ. ಇಲ್ಲಿ ಇಲ್ಲೆಲ್ಲ ಚಿಕ್ಕ ಚಿಕ್ಕದು ಒಂಥರ ಗುಳ್ಳೆಗಳ ಥರ ನುಚ್ಚು ನುಚ್ಚು ಥರ ಆಗೈತೆ. ನಾನು ಸರ್ವೆಗೆ ಹೋಗೋಕ್ಕಿಂತ ಮುಂಚೆ ನನ್ನ ಸ್ಕಿನ್ ಚೆನ್ನಾಗೇ ಇತ್ತು. ಸನ್ಸ್ಕ್ರೀನ್ ಹಾಕ್ಕೊಂಡು ಸನ್ಸ್ಕ್ರೀನ್ ಮೇಲೆ ಕ್ರೀಮ್ ಹಾಕ್ಕೊಂಡು ಹೋಗಿರೋದು ಆಯಿತಾ. ಇಲ್ಲೆಲ್ಲ ಕ ಒಂಥರ ಉರಿತೈತೆ, ಇಲ್ಲೆಲ್ಲ ಚಿಕ್ಕ ಚಿಕ್ಕದು ಗುಳ್ಳೆಗಳ ಥರ ಐತೆ, ಕಾಣ್ತಾ ಇಲ್ಲ. ಸೊ ಅದಕ್ಕೆ ಸ್ವಲ್ಪ ಸೋಪ್ ಹಾಕೊಂಡು ಮುಖ ತೊಳ್ಕೊಬಂದೆ ತಣ್ಣೀರಲ್ಲಿ. ಕಡ್ತಾ ಅಂದರೆ ಒಂಥರ ಕಡಿತಾ ಇತ್ತು, ಅದು ಕಡಿಮೆ ಆಗೋದು. ಕಡ್ ಅಂದರೆ ಕೆರ್ಕೊಂಡ್ರೆ ಅಲ್ಲಿ ಗುಳ್ಗುಳ್ಳೆಗಳು ಜಾಸ್ತಿ ಆಗ್ತವೆ. ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ನುಚ್ಚು ನುಚ್ಚು ಥರ ಆಗೋಗ್ಬಿಟ್ಟೈತೆ. ಅದಕ್ಕೆ ತಣ್ಣೀರಲ್ಲಿ ಮುಖ ತೊಳ್ಕೊಬಂದೆ. ಈಗ ಇನ್ನೇನು ಹತ್ತು ಗಂಟೆ ಆಗೇ ಹೋಯಿತು. ಟೊಮೊಟೊ ಮನೆ ಟೊಮೊಟೊ ತೊಗೊಂಡಿದ್ನಲ್ಲ, ಕಾಯಿ ಥರ ತೊಗೊಂಡಿದ್ದೆ, ಅದೆಲ್ಲ ಹಣ್ಣಾಗಿದೆ. ಸೊ ಇವಾಗ ಊಟಕ್ಕೆ ಜ್ಯೂಸ್ ಕುಡಿದೆ. ಬೆಳಗ್ಗೆ ಟೊಮೊಟೊ ಪಲಾವ್ ಅಥವಾ ಟೊಮೊಟೊ ಗೊಜ್ಜು ಮಾಡ್ಕೊಂಬರ್ತೀನಿ. ಇವಾಗ ಇದನ್ನು ಮಸಾಜ್ ಮಾಡ್ಕೊಳ್ಳೋಣ ಅಂತ ಹೇಳ್ತಂದೆ. ಸೊ ಡೈಲಿ ಮಾಡಿಕೊಂಡ್ರೆ ಅಷ್ಟೇ ರಿಸಲ್ಟ್ ಸಿಗೋದು. ಸೊ ಮುಖ ತೊಳ್ಕೊಂಬಿಟ್ಟು ಕ್ರೀಮ್ ಹಾಕೊಂಡು ಮಲ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ನನ್ನ ಹತ್ರ ಮಾಯ್ಶ್ಚರೈಸರ್ ಇಲ್ಲ ಹಾಕ್ಕೊಳ್ಳೋಕ್ಕೆ. ಹಾಗೆ ನೋಡೋಣ, ಟೊಮೊಟೊದಲ್ಲಿ ಹಿಂಗೆ ಲೈಟಾಗಿ ಬಿಗ್ಗಿಯಾಗಿ ಅಮ್ಕಲ್ಲ, ಯಾಕಂದರೆ ಇದು ಮೊದಲೇ ಕಡಿ ಕಡಿತೈತೆ, ಕೆರ್ಕೊಂಡ್ರೆ ಉರಿತೈತೆ. ಅದಕ್ಕೆ ಲೈಟಾಗಿ ಈ ಥರ ಒಂದು ಐದು ನಿಮಿಷ ಮಸಾಜ್ ಮಾಡ್ಕೊಂಡು ಮಲ್ಕೋತೀನಿ. ಟಿ ವಿ ಸೌಂಡ್ ಇಲ್ಲಿ ಗಂಟ ಕೇಳ್ತದೆ, ಏನು ಮಾಡೋದು, ನಮಗೆ ಡಿಸ್ಟರ್ಬ್ ಆಗೋಲ್ವ ಫ್ರೆಂಡ್ಸ್? ಆಗುತ್ತೆ, ಯಾರನ್ನು ಕೇಳುವ. ಉರಿತೈತೆ ಮುಖ ಅಂದರೆ ನನಗೆ ಏನಕ್ಕೆ ಅಂತ ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಿದ್ದರೆ ನನಗೆ ಹೇಳಿ. ಸನ್ಸ್ಕ್ರೀನ್ ಹಾಕ್ಕೊಂಡ್ರೆ ಮುಖ ಎಲ್ಲ ಉರಿತದೆ. ನನಗೆ ಯಾವ ಕ್ರೀಮ್ ಹಾಕ್ಕೊಂಡ್ರು ಯಾವಾಗಲೂ ಮುಖ ಗಿಖ ಉರಿತಾ ಇರಲಿಲ್ಲ. ಸನ್ಸ್ಕ್ರೀನ್ ಹಾಕ್ಕೊಂಡ್ರೆ ಮುಖ ಉರಿತದೆ, ಯಾಕೆ ಅಂತ ಗೊತ್ತಿಲ್ಲ, ಏನು ಅಂತ. ಈ ಥರ ನೀಟಾಗಿ ಮಸಾಜ್ ಕೊಟ್ಕೊಂಡು ಕೆರ್ಕೊಳ್ಳಲ್ಲ, ಸ್ಕಿನ್ ಕೆರ್ಕೊಬಿಟ್ರೆ ಬೆಳಗ್ಗೆಗೆ ಮುಖದಲ್ಲೆಲ್ಲ ಗುಳ್ಳೆಗಳಾಗೋಯ್ತವೆ. ಆಮೇಲೆ ಬೆಳಗ್ಗೆಗೆ ಕೆರ್ಕೊಳ್ಳೋದ್ರಲ್ಲೂ ಸುಖ ಇದೆ ಅಂತ ಕೆರ್ಕೊಂಡು ಕೆರ್ಕೊಂಡು ಹುಣ್ಣು ಮಾಡ್ಕೊಂಡು ನಾನು ಆಮೇಲೆ. ಓಕೆ, ಬೆಳಗ್ಗೆ ಸಿಗೋಣ, ಬಾಯ್.
ನಿಂಗೆ ಎಂಟು ಗಂಟೆ ಆಗಿದೆ. ನಾನು ದೊಡ್ಡ ಬಿಲ್ಡಪ್ ತಗೋತೀನಿ ನಿಂತವೆಲ್ಲ, ಏನೋ ಉದುರಿಸ್ಬಿಡ್ತೀನಿ, ದಬಾಕ್ಬಿಡ್ತೀನಿ ಅನ್ನಂಗೆ. ಏಳು ಗಂಟೆಗೆ ಎದ್ದು ಜನಗಣತಿಗೆ ಹೋಯ್ತೀನಿ ಅಂತ ನನ್ನ ಫ್ರೆಂಡ್ಸ್ ಹತ್ರನೂ ಹೇಳಿದೆ, ನಿಮ್ಮ ಜೊತೆ ವೀಡಿಯೋದಲ್ಲೂ ಹೇಳಿದ್ನೇನೋ ಅನಿಸುತ್ತೆ. ಎದ್ದಿರೋದು ಎಷ್ಟು ಗಂಟೆ ಗೊತ್ತಾ? ಎಂಟು ಗಂಟೆಗೆ. ಎಚ್ಚರನೇ ಇಲ್ಲ, because alarm of ಮಾಡಿದ್ದೀನಲ್ಲ. ಆಮೇಲೆ ಎಚ್ಚರ ಆಯಿತು, ಟೈಮ್ ನೋಡಿದೆ, ಏಳುವರೆ ಆಗಿತ್ತು. ಇನ್ನು ಟೈಮ್ ಆಗದ, ಇನ್ನು ಹೋಗೋಕ್ಕಾಗಲ್ಲ, ಎಂಟು ಗಂಟೆಗೆ ಏಳೋಣ ಅಂದ್ಬಿಟ್ಟು ಇವಾಗ ಎಂಟು ಗಂಟೆಗೆ ಎದ್ದೆ. ಪರವಾಗಿಲ್ಲ, ರಾತ್ರಿ ರ್ಯಾಷಸ್ಸು ತುಂಬ ಆಗ್ಬಿಟ್ಟಿತ್ತು. ನಾನು ಅದು ಕಡಿದ್ರೂ ಕೂಡ ಕೆರ್ಕೊಳ್ಳಿಲ್ಲ. ಮತ್ತು ತಣ್ಣೀರಲ್ಲಿ ಮುಖ ತೊಳ್ಕೊಬಂದು ಟೊಮೊಟೊದಲ್ಲಿ ಮಸಾಜ್ ಮಾಡಿದೆ. ಇಲ್ಲೆಲ್ಲ ಫುಲ್ ಜಾಸ್ತಿ ಆಗಿತ್ತು, ಹೋಗಿದೆ. ಇಲ್ಲಿ ಮಾತ್ರ ಸ್ವಲ್ಪ ಕಾಣ್ತಾ ಐತೆ, ಇಲ್ಲೂ ಇತ್ತು, ಆಲ್ಮೋಸ್ಟ್ ಹೋಗಿದೆ, ಸ್ವಲ್ಪ ಸ್ವಲ್ಪ ಇನ್ನೂ ಇದೆ. ನಾನೇನಾದರೂ ಕೆರ್ಕೊಂಡು ಇದು ಮಾಡ್ಕೊಬಿಟ್ಟಿದ್ದಿದ್ರೆ ಮುಖ ಫುಲ್ಲು ಇದಾಗ್ಬಿಟ್ಟಿರೋದು. ನಾನು ಮುಖ ತೋರ್ಸೋಕ್ಕಾಗ್ತಾ ಇರಲಿಲ್ಲ.
ಇವಾಗ ಏನು ಡೈರೆಕ್ಟ್ ಹಲ್ಲು ಜೀ ಅಂತ ಮುಖ ತೊಳ್ಕೊಬಂದೆ. ಟೊಮೊಟೊ ತಂದಿದ್ನಲ್ಲ, ಟೊಮೊಟೊ ಐತೆ, ಈರುಳ್ಳಿ ಐತೆ, ಇನ್ನೇನು ಇಲ್ಲ. ಗಿಡದಲ್ಲಿ ಮೆಣಸಿನ್ಕಾಯಿ ಐತೆ ನೋಡೋಣ. ನೋಡಿ ಹಾಗೆ ಸ್ವಲ್ಪ ಟೊಮೊಟೊ ಪಲಾವ್ ಮಾಡಿ ಕೂಗಿಸ್ಕೊಂಡು ತಿಂದು ಡ್ಯೂಟಿಗೆ ಹೋಗೋಣ. ಬನ್ನಿ ಟೊಮೊಟೊ ಪಲಾವ್ ಮಾಡೋಣ ಇವಾಗ. ಚಳಿ
ಎಂಟೂವರೆ. ಬರೀ ಟೊಮೊಟೊ, ಈರುಳ್ಳಿ, ಕರಿಬೇವು ಸೊಪ್ಪು ಮತ್ತು ಖಾರದ ಪುಡಿ, ಆಯಲ್ ಇಷ್ಟ ಮಾಡ್ತಾಯಿದ್ದೀನಿ. ಹೆಂಗಾಯ್ತದೋ ನೋಡೋಣ. ತಿನ್ನಂಗಾದ್ರಂತೂ ಸಾಕು ಫ್ರೆಂಡ್ಸ್. ಕ್ವಿಕ್ಕಾಗಿ ಈ ಥರ ಕಾಲು ಗಂಟೇಲಿ ಟೊಮೊಟೊ ಪಲಾವ್ ಮಾಡ್ಕೋಬೋದು. ಅಕ್ಕಿ ಹಾಕ್ದೆ, ಮುಚ್ಚಿಬಿಟ್ರೆ. ಇವಾಗ ನೆಕ್ಸ್ಟು ಸ್ವಲ್ಪ ನನ್ನ ರೂಮ್ ಕ್ಲೀನ್ ಮಾಡ್ಕೊಂಡು ರೂಮ್ ಕ್ಲೀನ್ ಮಾಡಿಕೊಂಡು ಕೆಲಸಗಳು ಮಾಡ್ಕೊಳ್ಳೋಣ. ಈ ಥರ ಪಲಾವಲ್ಲಿ ಮುಳ್ಳಕ್ಕಿ ಆಗಿರೋದು ತಿನ್ನೋಕ್ಕೆ ಅಂದರೆ ತುಂಬ ಇಷ್ಟ. ಯಾಕೋ ಅಷ್ಟೊತ್ತಿಂದ ನೋಡಿದೆ, ವಿಷಲ್ಲೇ ಬರಲಿಲ್ಲ. ಅದಕ್ಕೆ ತೆಗೆದ್ಬಿಟ್ಟು ಹಾಗೆ ಇದು ಮಾ ಅಂದರೆ ಬೇಯಿಸ್ತಾ ಇದ್ದೀನಿ.
ರೆಡಿ ಆಗ್ತಾಯಿದ್ದೀನಿ. ತುಂಬ ಹೊತ್ತು ಈ ಸೀರೆ ಉಟ್ಕೊಳ್ಳೋದೇ ಆಗೋಯ್ತದೆ ಟೈಮಿಂಗ್ಸು. ಬಟ್ ಇವತ್ತು ಬೇಗನೆ ಹೋದೆ ಅಂಗನವಾಡಿಗೆ. ಎಲ್ಲರಿಗಿಂತ ಬೇಗ ಹೋಗಿ ಗ್ರೂಪಲ್ಲೇ ಫೋಟೋ ಹಾಕ್ದೆ ಬಿಡಿ, ಅದು ಬೇರೆ ಪ್ರಶ್ನೆ. ಬಟ್ ನನಗೆ ತಲೆ ಕೆಟ್ಟು ಹೋಗಿರೋದು, ಸರ್ವೆ ಹೆಂಗೆ ಮಾಡೋದು? ಮುನ್ನೂರ ಐವತ್ತೆರಡು ಮನೇಲಿ ಇಪ್ಪತ್ತ ಎಷ್ಟು ಹೇಳಿ ಇಪ್ಪತ್ತ ಮೂರು ಕಣೆ ಇಪ್ಪತ್ತೈದು ಮನೆನೋ ಮಾಡಿದ್ದೀನಿ ಅಷ್ಟೇನೆ. ಬೆಳಗ್ಗೆ ಎದ್ದೋಗೋಣ ಅಂದ್ಕೊಂಡವಳು ನಾನು ಸೋಂಬೇರಿತನದಿಂದ ಎಚ್ಚರನೇ ಆಗಿಲ್ಲ ನನಗೆ. ಯಾಕಂದರೆ ಟಯರ್ಡ್ ಆಗಿದೆ, ಮತ್ತು ಫುಡ್ಡಿಲ್ಲ, ಒಂಥರ ಏನೋ ಒಂಥರ ಹಂಗಾಗೋಗಿತ್ತು. ಸರಿ ಅಂತ ಹೇಳಿ ಕ್ಲಿಪ್ನ ತುಂಬ ಆಸೆಪಟ್ಟು ದೇವಿ ತಂದರೆ ಜಾತ್ರೆಯಲ್ಲಿ ತೊಗೊಂಡಿದ್ದೆ. ಬಟ್ ಆವತ್ತಿಂದ ಒಂದು ಸಲನೂ ಹಾಕೇ ಇರಲಿಲ್ಲ. ಹಾಕೇ ಇರಲಿಲ್ವಲ್ಲ ಅಂದ್ಬಿಟ್ಟು ಮೊನ್ನೆ ಊರಿಗೆ ಹೋಗಿದ್ನಲ್ಲ, ಅವಾಗ ಎತ್ಕೊಬಂದೆ. ನನ್ನ ಕೂದಲು ಉದುರಿ ಉದುರಿ ಫುಲ್ಲು ತೆಳುವಾಗಿರೋದ್ರಿಂದ ಈ ಕ್ಲಿಪ್ಪು ಫುಲ್ಲು ದೊಡ್ಡದು, ಹಾಕ್ಕೊಳ್ಳೋಕ್ಕೆ ಆಗಲ್ಲ. ಹಾಗಾಗಿ ಫುಲ್ ಕೂದಲು ಸೇರಿಸ್ಬಿಟ್ಟು ಹಾಕ್ಕೊಂಡೆ. ತುಂಬ ಇಷ್ಟಪಟ್ಟು ತೊಗೊಂಡೆ, ಬಟ್ ಏನು ಮಾಡ್ತೀರಾ, ಕೂದಲೇ ಇಲ್ಲ ಹಾಕ್ಕೊಳ್ಳೋಕ್ಕೆ. ಮತ್ತು ನನ್ನ ಹೇರು ಮುಂಚೆ ಈ ಥರ ಇರಲಿಲ್ಲ, ಒಂಥರ ರಫ್ ರಫಾಗಿ ಚೆನ್ನಾಗಿತ್ತು. ಇದು ರೋಸ್ಮೇರಿ ಮಾಮಾ ಅರ್ತದ್ದು rosemary anti hair fall shampoo ಹಾಕಿದ್ಮೇಲೆ ಒಂಥರ ಕರ್ಲಿ ಕರ್ಲಿ ಥರ ಒಂಥರ ಹಿಡ್ಕೊಂಡಂಗೆ ಹಿಡ್ಕೊಂಡಂಗೆ ಅದೇನು ಹೇಳೋಕ್ಕೂ ಬರೋಕ್ಕಲ್ಲ, ಹಂಗಾಗೈತೆ. ಸರಿ ಅಂದ್ಬಿಟ್ಟು ಹೊರಟೆ. ನಾನು ಆಲ್ಮೋಸ್ಟ್ ಸೀರೆ ಮೇಲೆ ಸ್ವೆಟ್ರ್ ಹಾಕ್ಕೊಂಡೇ ಹಾಕ್ಕೋತೀನಿ, ಗೊತ್ತಲ್ಲ, ಯಾಕಂದರೆ ಹೇಗೆ ಹೆಂಗಾರು ಉಟ್ಕೊಂಡಿದ್ರು ಬ್ಯಾಲೆನ್ಸ್ ಆಗಿಬಿಡುತ್ತೆ ಸೀರೆ ಅಂತ ಹೇಳಿ. ನೋಡೋಣ ಇವಾಗ. ಇವತ್ತು ತುಂಬ ಕೆಲಸ ಇದೆ, ಇನ್ನು ರೇಷನ್ ಕೊಟ್ಟಿಲ್ಲ ತುಂಬ ಜನಕ್ಕೆ, ಬಂದರೆ ರೇಷನ್ ಕೊಡಬೇಕು, ಬುಕ್ಕಲ್ಲಿ ಬರೀಬೇಕು, ಇನ್ನು ಅಡುಗೆ ತೊಳೆ ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ಕಸ ಗುಡಿಸೋದು ಪ್ರತಿಯೊಂದು ಇದ್ದೇ ಇರುತ್ತೆ. ಆ್ಯಂಡ್ ನನ್ನ ಮುಖ ಬೇರೆ ಈ ಥರ ಆಗಿಬಿಟ್ಟಿದೆ, ಅಲ್ಲಿ ಕ್ಯಾಮ್ರಾದಲ್ಲಿ ಕಾಣ್ತಾ ಇಲ್ಲ, ಮುಖ ಆ ಥರ ಆಗೋಗಿದೆ. ನೆನ್ನೆ ಹೆಂಗೋ ತಣ್ಣೀರಲ್ಲಿ ಸ್ವಲ್ಪ ಮುಖ ತೊಳ್ಕೊಂಡು ಸ್ವಲ್ಪ ಟೊಮೊಟೊದಲ್ಲಿ ಮಸ್ ಮಸಾಜ್ ಮಾಡ್ಕೊಂಡಿದ್ದು ಬೆಟರ್. ಇನ್ನು ಕೆರ್ಕೊಬಿಟ್ಟಿರತ್ತೆ ಮುಖ ತುಂಬ ರ್ಯಾಷಸ್ಸು. ನಾನೇನು ಬೀದಿ ಮೇಲೆ ಓಡಾಡೋಂಗೆ ಇರಲಿಲ್ಲ ಬಿಡಿ, ಜನ ಎಲ್ಲ ನೋಡ್ತಾರೆಲ್ಲ ಕೇಳೋರು ಮುಖ ಏನಾಗಿದೆ ಮುಖ ಏನಾಗಿದೆ ಅಂತ. ರಾತ್ರಿ ಫುಲ್ ಭಯ ಆಗೋಗಿತ್ತು ನನಗೆ. ಅಂದರೆ ಬೆಳ್ಳುಳ್ಳಿ ತಿಕ್ಕೋತಾರೆ ನಮ್ಮ ಕಡೆ, ಸೋಕಂಗಾಗೈತೆ ಅಂತ. ಮನೇಲಿ ಬೆಳ್ಳುಳ್ಳಿ ಬೇರೆ ಇರಲಿಲ್ಲ, ತಿಕ್ಕೊಳ್ಳೋಣ ಅಂತ ಹೇಳಿದ್ರು ಇನ್ನೇನು ತಿಕ್ಕೊಳ್ಳೋದು, ಏನೂ ಇರಲಿಲ್ಲ. ನಾನು ಟೊಮೊಟೊ ತಂದಿಟ್ಟಿದ್ನಲ್ಲ, ಟೊಮೊಟೊ ಇತ್ತು, ಟೊಮೊಟೊನೇ ತಿಕ್ಕೊಂಡು ಮಸಾಜ್ ಮಾಡಿಕೊಂಡೆ. ಇನ್ನೇನಿಲ್ಲ ಫ್ರೆಂಡ್ಸ್, ಹೊರಡ್ತಾ ಇದ್ದೀನಿ.
ಸೊ ಏನೇನಿವೆ ಈ ವ್ಲಾಗ ಎಂಡ್ ಮಾಡಲೇಬೇಕು. ಆ್ಯಂಡ್ ಏನೇನೋ ಕಮೆಂಟ್ ಹಾಕ್ತಾರೆ, ಸಾಕ್ತೀನಿ ಅಂತ ಪ್ರೀತಿಯಿಂದ ಹೇಳಿದ್ದಾರೆ ಅಂತ ಒಬ್ಬರು ಕಮೆಂಟ್ ಹಾಕಿದರು. ಸಾಕೋರು ಜಗಳ ಆಡ್ಬೇಕಾದ್ರೆ ಹೇಳೋಕ್ಕಲ್ಲ, ಚೆನ್ನಾಗಿದ್ದಾಗೆ ಕರೆದು ಹೇಳ್ತಾರೆ ಸಾಕು ಸಾಕ್ತೀವಿ, ನೋಡ್ತೀವಿ, ಮಾಡ್ತೀವಿ ಅಂತ. ಅದು ಜಗಳಗಳ ಟೈಮಲ್ಲಿ ಯಾರೂ ಹೇಳಲ್ಲ. ಈ ಕಮೆಂಟ್ ಮಾಡೋರಿಗೆ ಕೆಲವೊಬ್ರಿಗೆ ಬೇಕು ಬೇಕು ಅಂತಲೇ ಮಾಡ್ತಾರೆ ಅನಿಸುತ್ತೆ. ನಮ್ಮ ಜಾಗದಲ್ಲಿ ನಿಂತ್ಕೊಂಡು ಅವ್ರು ಅನುಭವಿಸಿದ್ರೆ ಆ ಥರ ಎಲ್ಲ ಮಾಡಲ್ಲ. ಅಲ್ಲ, ಪ್ರೀತಿಯಿಂದ ಹೇಳಿರ್ತಾರೆ ಸಾಕ್ತೀವಿ ಅಂತ, ನೀವೇನಕ್ಕೆ ಅದನ್ನು ಬೇರೆ ರೀತಿ ಹೇಳ್ತಿದ್ದೀರಾ ಅಂತ ಕಮೆಂಟ್ ಹಾಕೋರೆ. ಅವ್ರನ್ನ ಇಲ್ಲಿ ಕರ್ಕೊಬಂದು ಬಿಡಬೇಕು, ನೋಡಿ ಇಲ್ಲಿ ಹೇಗೆ ಪರಿಸ್ಥಿತಿ ಏನಿದೆ ಅಂತ ಹೇಳಿ. ಅದು ಜಗಳ ಆಗಿದ್ದು, ಜಗಳ ಆದಾಗ ಹೇಳಿದ್ದು ನನ್ನ ಮೈದುನ ಮಗಳು ನಮಗೂ ಸಾಕೋಕೆ ಗೊತ್ತು, ತಂದುಬಿಡು ಮಗುನ ಅಂತ. ಅದನ್ನೇ ನಾನು ಹೇಳಿದ್ದು. ಇವ್ರಿಗೆ ಕೆಲವೊಬ್ರಿಗೆ ಮಾಡೋ ಕೆಲಸ ಇರಲ್ವಲ್ಲ, ಏನೇನಾದರೂ ಹಾಕ್ತಾರೆ. ನಾನು ಇರೋದು ಇದ್ದಂಗೆ ಹೇಳ್ತೀನಿ, ನೋ ಫಿಲ್ಟ್ರು ನೋ ಏನೂ ಮಾಡಲ್ಲ, ಹೆಂಗಿರುತ್ತೆ ಏನೇನಾಗಿದೆ ಅದನ್ನೇ ಹೇಳೋದು. ನಾವು ಹೆತ್ತಿರೋ ಮಕ್ಕಳನ್ನ ಬೇರೆಯವ್ರಿಗೆ ಸಾಕಿ ಅಂತ ಕೊಡೋಕ್ಕಾಗುತ್ತಾ? ನಾನು ಕೇಳಿದ್ದು ಅಟ್ಲೀಸ್ಟ್ ಇಲ್ಲಿ ಮನೆಗೆ ಬಂದಾಗಾದ್ರೂ ನನ್ನ ಮಗುಗೆ ಏನು ಮಾಡೋ ಯೋಗ್ಯತೆ ಇಲ್ವಲ್ಲ ಅಂತ ನಾನು ಜಗಳಗಳು ಜಗಳ ಆದಾಗ ಕೇಳಿದ್ದಕ್ಕೆ ತಂದು ಕೊಡು, ನಾವು ಸಾಕ್ತೀವಿ, ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ನಾನು ಅದನ್ನು ಹೇಳಿರೋದು ಲಾಸ್ಟ್ ವ್ಲಾಗಲ್ಲಿ. ಅವ್ರವ್ರು ಹೆತ್ತಿರೋ ಮಕ್ಕಳನ್ನೇ ಸಾಕ್ತಾರೋ ಇಲ್ವೋ ಗೊತ್ತಿಲ್ಲ, ಬೇರೆಯವ್ರ ಮನೆ ಬಿಡ್ತಾರೋ ಏನೋ ಅದು ಗೊತ್ತಿಲ್ಲ. ಅಂಥದ್ರಲ್ಲಿ ಬೇರೆಯವ್ರ ಮಕ್ಳನ್ನ ಸಾಕ್ತೀವಿ ಅಂತಾರೆ. ಹೇಳ್ದಷ್ಟು ಈಸಿ ಅಲ್ಲ ಈಗಿನ ಜನ್ರೇಷನಲ್ಲಿ ಮಕ್ಕಳು ಸಾಕೋದು, ಎಜುಕೇಷನ್ ಕೊಡಿಸೋದು. ನನ್ನ ಮಗುನ ನನಗೆ ಗೊತ್ತಿಲ್ವ ಹೆಂಗೆ ಓದಿಸ್ಬೇಕು, ಹೆಂಗೆ ಬೆಳೆಸ್ಬೇಕು ಅಂತ ಹೇಳಿ. ಕೇಳೋದು ನಮ್ಮ ಧರ್ಮ, ಅವ್ರ ಅಪ್ಪನ ಮನೆ ಅವ್ರ ಅಪ್ಪಂದು ಅಂತ ಹೇಳಿ ಅವಳಿಗೆ ಹಕ್ಕಿದೆ, ರೈಟ್ಸ್ ಇದೆ. ನನಗೆ ನನ್ನ ಗಂಡಂದು ಅಂತ ರೈಟ್ಸ್ ಇದೆ, ನಾವು ಕೇಳೇ ಕೇಳ್ತೀವಿ. ಹಾಗಂತ ಕರ್ಕೊಬಂದು ಬಿಟ್ಬಿಟ್ಟು ಅವ್ರ ಅಂಡರಲ್ಲಿ ಸಾಕಬೇಕು ಅನ್ನೋ ಹಣೆ ಬರಹ ಇಲ್ಲ ಅಂತ ಏನು ದರಿದ್ರ ನನ್ನ ಮಗ್ಳಿಗೆ ಬಂದಿಲ್ಲ. ನಾನಿನ್ನೂ ಬದುಕಿದ್ದೀನಿ, ಅಪ್ಪ ಇಲ್ಲದೆ ಇರ್ಬೋದು, ಅಪ್ಪ ಅಮ್ಮ ಆಗಿ ನಾನಿದ್ದೀನಿ. ನನ್ನ ಮಗಳಿಗೆ ಅವ್ರ ಅಪ್ಪ ಇದ್ದಿದ್ದರೆ ಹೆಂಗೆ ನೋಡ್ಕೋತಿದ್ರು, ಅದಕ್ಕಿಂತ ಜಾಸ್ತಿನೇ ಅವ್ರ ಅಜ್ಜಿ ತಾತ ನೋಡ್ಕೋತಾ ಇದ್ದಾರೆ. ಸೊ ಬೇರೆಯವರೆಲ್ಲ ಮಾತಾಡಿದ್ದನ್ನು ಇದನ್ನೆಲ್ಲ ನಾನು ಹೇಳೋಕ್ಕಾಗುತ್ತಾ? ಅದ್ರಲ್ಲಿ ಕೆಲವೊಂದನ್ನು ಹೇಳ್ತೀನಿ ಆಯಿತಾ. ಇವ್ರು ಮಾಡೋ ಕೆಲಸ ಇಲ್ದೋದವರು ಪ್ರೀತಿಯಿಂದ ಹೇಳಿರ್ತಾರೆ, ನಾನು ಕೆಟ್ಟದಾಗಿ ಹೇಳ್ತಾಯಿದ್ದೀನಿ ಅಂತಾರೆ. ಅದು ಕೆಟ್ಟದಾಗಿ ಆಗಿರೋದನ್ನೇ ಹಾಗೆ ಹೇಳ್ತಿರೋದು, ಫಿಲ್ಟ್ರು ಹಾಕದೆ. ಏನೂ ಮಾಡೋಕ್ಕಾಗಲ್ಲ. ಇಂಥ ಕಮೆಂಟ್ಸ್ಗೆ ನಾನು ನೆಗ್ಲೆಕ್ಟು ಮಾಡಲ್ಲ. ಒಂದು ಏನೋ ಒಂದು ಏನೋ ಒಂದು ರಿಪ್ಲೈ ಕೊಟ್ಟೆ, ಸುಮ್ಮನೆ ಆದೆ. ಬಟ್ ಇವ್ರಿಗೆ ಇಲ್ಲಿ ಏನಿರುತ್ತೆ ಸಿಚುವೇಶನ್ನು, ಇಲ್ಲಿ ಏನೇನಿದೆ ಅಂತ ಗೊತ್ತಿಲ್ಲ, ಸುಮ್ಮನೆ ಬಂದು ಕಮೆಂಟ್ ಹಾಕ್ತಾ ಇರ್ತಾರೆ. ಪ್ರೀತಿಯಿಂದ ಯಾರು ಹೇಳ್ತಾರೆ, ಸಿಟ್ಟಲ್ಲಿ ಯಾರು ಹೇಳ್ತಾರೆ, ಏನು ಎಲ್ಲ ಗೊತ್ತು. ಸೊ ಇನ್ನೇನಿಲ್ಲ ಫ್ರೆಂಡ್ಸ್, ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ನಾನು ಕೂಡ ಅಂಗನವಾಡಿಗೆ ಹೊರಟೆ, ಸಂಜೆ ಸಿಗ್ತೀನಿ. ಸೊ ಅಲ್ಲಿ ತನಕ ನನ್ನ ಮಿಸ್ ಮಾಡ್ಕೋತಾ ಇರಿ. ಟಾಟಾ, ಬಾಬಾಯ್, ನೆಕ್ಸ್ಟ್ ವ್ಲಾಗ್ ಸಿಗೋಣ.